ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಆರನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕಪ್ರಭುಗಳ ಕುರಿತಾದ ಮಾಣಿಕ ನಗರದಲ್ಲಿನ ಪ್ರಸಂಗಗಳ ಮುಂದುವರಿದ ನಾಲ್ಕನೇ ಭಾಗದಲ್ಲಿ ಅರವತ್ತು ವರ್ಷದ ಬಂಜೆಗೆ ಮಕ್ಕಳಾದದ್ದು, ಅಬಾರಾಯ ನಾಯಬನ ಕಥಾ ಪ್ರಸಂಗ, ಮೇಡೋಸ್ ಟೇಲರನು ಮಾಣಿಕನಗರಕ್ಕೆ ಬಂದು ಹೋದದ್ದು ಎಂಬ ಹದಿನಾರನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪ್ರಭುಗಳು ಮಾಣಿಕನಗರದಲ್ಲಿ ಇರುವಾಗ ಹುಮನಾಬಾದಿನ ವಯೋವೃದ್ಧ ಬ್ರಾಹ್ಮಣನೊಬ್ಬನು ಆಗಾಗ ಮಾಣಿಕನಗರಕ್ಕೆ ಬಂದು ಹೋಗುತ್ತಿದ್ದನು. ಅವನು ಒಳ್ಳೆಯ ವಿದ್ವಾಂಸನಾಗಿದ್ದರಿಂದ ಅವನ ಮಾತುಗಳು ಪ್ರಭುವಿಗೆ ಪ್ರಿಯವಾಗಿದ್ದವು. ಆಗಾಗ ಪ್ರಭುಗಳು ಅವನೊಂದಿಗೆ ಮಾತಾಡುತ್ತಾ ಕುಳಿತರೆ ಒಂದೊಂದು ಸಲ ರಾತ್ರಿ ಎರಡೆರಡು ಪ್ರಹರವಾಗುತ್ತಿತ್ತು. ಅವರೀರ್ವರ ನಡುವೆ ವೇದಾಂತದ ಮೇಲೆ ಗಹನವಾದ ಚರ್ಚೆ ನಡೆಯುತ್ತಿತ್ತು. ಆದ್ದರಿಂದ ಪ್ರಭು ಅವನನ್ನು ಗೌರವದಿಂದ ಕಾಣುತ್ತಿದ್ದರು. ಅವನ ಹೆಂಡತಿಯು ಸುಶೀಲೆಯಾಗಿದ್ದಳು. ಆದರೆ ಬಹಳ ದಿನವಾದರೂ ಅವರಿಗೆ ಸಂತಾನವಿರಲಿಲ್ಲ. ಆಕೆಯು ಪ್ರಭುವನ್ನೇ ಮಗನೆಂದು ತಿಳಿದಿದ್ದಳು. ಅವಳ ಅಂತರಂಗವನ್ನು ಪ್ರಭುಗಳು ಚೆನ್ನಾಗಿ ಬಲ್ಲವರಾಗಿದ್ದರು. ಹೀಗಿರಲು ಆ ದಂಪತಿಗಳು ಒಂದು ದಿನ ಪ್ರಭುವಿನ ಹತ್ತಿರ ಕುಳಿತಿರುವಾಗ ಸಾಧ್ವಿಯಾದ ವೆಂಕಮ್ಮಳು ಅಲ್ಲಿಗೆ ಬಂದು ಪ್ರಭು ದರ್ಶನ ಪಡೆದು ಅವರ ಮುಂದೆ ಕೈಕಟ್ಟಿಕೊಂಡು ನಿಂತಳು. ಆಗ ಪ್ರಭುಗಳು ಅವಳನ್ನು ಕುರಿತು, ಎಲ್ಲಿ ನಾಲ್ಕು ದಿನದಿಂದ ಕಾಣಿಸುತ್ತಿಲ್ಲವಲ್ಲ ಎಂದು ಕೇಳಿದರು. ಅದಕ್ಕೆ ಅವಳು, ಪ್ರಭು, ಪೂರ್ವ ಕರ್ಮದಿಂದಾಗಿ ತಿಂಗಳಿಗೆ ನಾಲ್ಕು ದಿನ ನಿಮ್ಮ ಪಾದದರ್ಶನ ತಪ್ಪುತ್ತದೆ ಎನ್ನುವಳು. ಒಂದು ವೇಳೆ ಅದರ ತಡೆಯಾದರೆ ನನಗೆ ಪರಮಾನಂದವಾಗುತ್ತದೆ ಎನ್ನಲು ಪ್ರಭುಗಳು, ಅಮ್ಮ, ಹಾಗೆಯೇ ಆಗಲಿ, ಅದು ಯಾರಿಗೆ ಬೇಕೋ ಅವರಿಗೆ ಹೋಗುತ್ತದೆ, ನೀನು ಇಂದಿನಿಂದ ನಿಶ್ಚಿಂತಳಾಗಿರು ಎನ್ನಲು ಆಕೆಯ ಮುಟ್ಟುತನವು ಆ ಬ್ರಾಹ್ಮಣ ಪತ್ನಿಗೆ ಹೋಗುವುದು. ಅಂದಿನಿಂದ ವೆಂಕಮ್ಮಳು ಬಹಿಷ್ಠ ತೊಂದರೆಯಿಂದ ಮುಕ್ತಳಾಗುವಳು. ಆ ಕಡೆಗೆ ಮುಂದೆ ಕೆಲವೇ ದಿನಗಳಲ್ಲಿ ಆ ವೃದ್ಧ ಬ್ರಾಹ್ಮಣ ಸ್ತ್ರೀಯು ಬಸುರಿಯಾಗಲು ಆಕೆಯು ಪುತ್ರರತ್ನವನ್ನು ಹಡೆಯುವಳು. ಇದು ಪ್ರಭು ಸಾಮರ್ಥ್ಯದ ಕೌತುಕ ಘಟನೆಯಾಗಿತ್ತು. ಮುಂದೆ ಆ ದಂಪತಿಗಳು ತಮ್ಮ ಮಗುವಿನ ಹೆಸರು ಮಾಣಿಕ ಎಂದೇ ಕರೆಯಲು ಆ ಮಾಣಿಕನೇ ಮುಂದೆ ಹುಮನಾಬಾದಿನಲ್ಲಿ ಮಾಣಿಕ ಭಟ್ಟನೆಂಬ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದನು. ಪ್ರಭು ಕೃಪೆಯು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅಂಥ ಪ್ರಭುವಿನ ಕೃಪೆ ಹೊಂದಿದ ಅಂದಿನ ಭಾಲ್ಕಿಯ ತಹಸೀಲ್ದಾರನಾದ ನಾಯಬ್ ಅಬಾರಾಯರಿಂದ ನಡೆದು ಹೋದ ಅಘಟಿತ ಘಟನೆಯೊಂದು ಹೀಗಿದೆ. ಒಮ್ಮೆ ಭಾಲ್ಕಿ ತಾಲೂಕಿನಲ್ಲಿ ಕರ ವಸೂಲಾದ ಹತ್ತು ಸಾವಿರ ರೂಪಾಯಿಗಳು ಸ್ವತಃ ತಹಸೀಲ್ದಾರರೇ ಒಂಟೆಯ ಮೇಲೆ ಹೇರಿಕೊಂಡು ಹೈದರಾಬಾದ್ ನವಾಬರಿಗೆ ಮುಟ್ಟಿಸುವ ಪ್ರಸಂಗ ಅಬಾರಾಯರಿಗೆ ಬಂದೊದಗಿತ್ತು. ಅವರು ಹೈದರಾಬಾದಿಗೆ ಹೋಗುವಾಗ ಪ್ರಭು ದರ್ಶನ ತೆಗೆದುಕೊಂಡು ಹೋಗೋಣವೆಂದು ಮಾಣಿಕನಗರಕ್ಕೆ ಬಂದರು. ಅಂದು ಮುಸಲ್ಮಾನರ ಗ್ಯಾರವಿ ಇದ್ದುದರಿಂದ ಪ್ರಭುಗಳು ಖೈರಾತ ಮಾಡಲು ದರಬಾರದಲ್ಲಿ ಕುಳಿತಿದ್ದರು. ಪ್ರಭುಗಳ ಹತ್ತಿರ ದಾನ ಬೇಡಲು ಸಾವಿರಾರು ಫಕೀರರು, ಮೌಲ್ವಿಗಳು, ಪೀರ್ಜಾತೆ ಇತ್ಯಾದಿಗಳು ಬಹಳ ಸಂಖ್ಯೆಯಲ್ಲಿ ಬಂದಿದ್ದರು. ಜನಸಂದಣಿ ಬಹಳ ಕೂಡಿತ್ತು. ಪ್ರಭುಗಳು ಎಂದಿನಂತೆ ಗಾದಿಯ ಮೇಲೆ ಕುಳಿತು ಖೈರಾತಿಗೆ ಕೈಸಾಗಿತ್ತು. ಆಗ ಅಬರಾ ಅಬರಾವ ನಾಯಕ ನಾಯಬರು ಬಹಳ ಪ್ರಯತ್ನದಿಂದ ಒಳಗೆ ನುಗ್ಗಿ ಪ್ರಭುವಿನ ದರ್ಶನ ಪಡೆದರು. ಆಗ ಪ್ರಭುಗಳು ಅವರಿಗೆ ಬಂದ ಕಾರಣವನ್ನು ಕೇಳಲಾಗಿ ನಾಯಬರು ಖಜಾನೆಯನ್ನು ಹೈದರಾಬಾದಿಗೆ ರವಾನೆ ಮಾಡಲು ಹೊರಟಿರುವುದಾಗಿ ತಿಳಿಸಿದರು. ಅದಕ್ಕೆ ಪ್ರಭುಗಳು ಒಂಟೆಯ ಮೇಲಿನ ಎಲ್ಲ ಧನವನ್ನು ದರಬಾರಿಗೆ ತಂದುಕೊಡಲು ಆಜ್ಞೆ ಮಾಡಿದರು. ಆಗ ಅಬಾರಾವರು ಏನೊಂದು ಸಂಕೋಚವೂ ಇಲ್ಲದೆ ಎಲ್ಲ ಧನವನ್ನು ಪ್ರಭುವಿನ ಮುಂದೆ ತಂದು ಸುರುವಿದರು. ಪ್ರಭುಗಳು ನಗುತ್ತಾ ಅದೆಲ್ಲವನ್ನು ಅವನೆದುರಲ್ಲೇ ದಾನ ಮಾಡಿದರು. ಅಬಾರಾಯರಿಗೆ ಇದೊಂದು ಸತ್ವ ಪರೀಕ್ಷೆಯಾಗಿತ್ತು. ಅತ್ತ ಸರ್ಕಾರಿ ಹಣವನ್ನು ಈ ರೀತಿ ಬೇರೆ ಕೆಲಸಕ್ಕೆ ಉಪಯೋಗಿಸಿದರೆ ಏನು ಗತಿ ಎಂದು ನಾಯಬರಿಗೆ ಚೆನ್ನಾಗಿ ಗೊತ್ತಿತ್ತು. ಅವರು ಪ್ರಭುಭಕ್ತರಾದ ಅವರು ಕಿಂಚಿತ್ತೂ ಕೂಡ ಹೆದರಲಿಲ್ಲ. ಅನಂತರ ಅವರಿಗೆ ಪ್ರಸಾದ ಕೊಟ್ಟು ತಿರುಗಿ ಭಾಲ್ಕಿಗೆ ಹೋಗಲು ಹೇಳುವರು. ಅವರು ಪ್ರಭುದರ್ಶನ ಪಡೆದು ಭಾಲ್ಕಿಗೆ ಹೊರಟು ಹೋದರು. ಅತ್ತ ಈ ಸುದ್ದಿಯನ್ನು ತಿಳಿದ ಭಾಲ್ಕಿಯ ಗುಪ್ತಚರ ಅಭಾಕಾರ ನವೀನ ಎಂಬ ಅಧಿಕಾರಿಯು ಆ ತಹಸೀಲ್ದಾರರ ಹಣದ ಅವ್ಯವಹಾರದ ಬಗ್ಗೆ ಗುಪ್ತ ಪತ್ರ ಬರೆದು ಹೈದರಾಬಾದಿನ ನವಾಬನಿಗೆ ರವಾನಿಸಿದನು. ಆದರೆ ಮಾರನೇ ದಿವಸ ಹೈದರಾಬಾದಿನಿಂದ ಒಂದು ಪತ್ರ ಬಂದಿತ್ತು. ಅದರಲ್ಲಿ ಭಾಲ್ಕಿಯ ನಾಯಬರು ಹತ್ತು ಸಾವಿರ ರೂಪಾಯಿಯ ಹುಂಡಿಯನ್ನು ಮತ್ತು ಐವತ್ತು ರೂಪಾಯಿ ಕಳುಹಿಸಿದ ವಿವರವಿತ್ತು. ಅಷ್ಟೇ ಅಲ್ಲದೆ ನಾಯಬನಿಗೆ ವಸ್ತ್ರದೊಂದಿಗೆ ಸಂಬಳವೂ ಕೂಡ ಹೆಚ್ಚು ಮಾಡಿದ ಒಕ್ಕಣಿಕೆಯೊಂದನ್ನು ಬರೆಯಲಾಗಿತ್ತು. ನಾಯಬರು ಇದೆಲ್ಲ ಪ್ರಭುಲೀಲೆ ಎಂದರಿತು ಮತ್ತೆ ಮಾಣಿಕನಗರಕ್ಕೆ ಹೋಗಿ ಪ್ರಭು ದರ್ಶನ ಪಡೆದು ನಡೆದ ಸಂಗತಿಯನ್ನು ಅರುಹಿದರು. ಆಗ ಪ್ರಭುಗಳು ನಕ್ಕು, ನೀನೊಬ್ಬ ನನ್ನ ಪರಮ ಭಕ್ತನಾಗಿರುವಿ ಎಂದು ನುಡಿದು ಸುಖವಾಗಿ ಬಾಳೆಂದು ಅವರನ್ನು ಹರಸಿ ಕಳುಹಿಸಿದರು. ಆಗ ಸಾವಿರದ ಎಂಟುನೂರ ಐವತ್ತೇಳರ ಇಸುವಿ ಭಾರತದಲ್ಲೆಲ್ಲ ಸ್ವಾತಂತ್ರ್ಯ ಸಂಗ್ರಾಮದ ಕಹಳೆ ಯೋಧ ಹತ್ತಿತು. ಅಂದು ಹೈದರಾಬಾದ್ ಪ್ರಾಂತ್ಯವಾದ ಈ ಭಾಗವು ನಿಜಾಮನ ಆಳ್ವಿಕೆಗೆ ಒಳಪಟ್ಟಿತ್ತು. ಆದರೆ ಅಲ್ಲಲ್ಲಿ ಸ್ವತಂತ್ರಕ್ಕಾಗಿ ಬಂಡುಕೋರರು ತಮ್ಮ ಹೋರಾಟವನ್ನು ನಿರಂತರವಾಗಿಸಿದರು. ಅತ್ತ ಅದೇ ಸಮಯದಲ್ಲಿ ಸುರಪುರದ ಯುವರಾಜನಾದ ಕೃಷ್ಣಪ್ಪ ನಾಯಕನಿಗೆ ರಾಜ್ಯದ ಅಧಿಕಾರ ಕೊಡಲಾಗಿತ್ತು. ರಾಜನು ಇನ್ನೂ ಅಜ್ಞಾನಿ ಇರುವುದರಿಂದ ಯುರೋಪಿನ ಅಧಿಕಾರಿಯಾದ ಕರ್ನಲ್ ಮೆಡೋಸ್ ಟೇಲರನೇ ಆ ಸಂಸ್ಥಾನದ ಎಲ್ಲ ಕಾರಬಾರನ್ನು ನೋಡಿಕೊಳ್ಳತೊಡಗಿದರು. ಆ ಕಡೆಗೆ ಒಳಗೊಳಗೆ ಸ್ವತಂತ್ರಕ್ಕಾಗಿ ಬಂಡುಕೋರರ ದಾಳಿಯು ಬ್ರಿಟಿಷರ ಮೇಲೆ ನಡೆದೇ ಇತ್ತು. ಆಗ ಬಂಡುಕೋರರ ದಮನ ಮಾಡಲು ಬ್ರಿಟಿಷ್ ಸೈನ್ಯವು ಹಿಂಬಾಲಿಸಲು ಅವರು ಸುರಪುರವನ್ನು ತೊರೆದು ಓಡಿಹೋದರು. ಅತ್ತ ರಾಜನು ಬ ಬ್ರಿಟಿಷರ ಬಂಧಿಯಾಗಿ ಸಿಕಂದರಾಬಾದ್ ಜೈಲಿನಲ್ಲಿದ್ದರು. ಇತ್ತ ಮೆಡೋಸ್ ಟೇಲರರು ಆತನು ನಿರ್ದೋಷಿ ಎಂದೇ ಸಾಬೀತುಪಡಿಸುವುದರಲ್ಲಿಯೇ ಆ ರಾಜನು ತನ್ನ ಪಿಸ್ತೂರಿನಿಂದ ಜೈಲಿನಲ್ಲೇ ಆತ್ಮಹತ್ಯೆ ಮಾಡಿಕೊಂಡಿದ್ದನು. ಮುಂದೆ ನಿಜಾಮ ಹಾಗೂ ಬ್ರಿಟಿಷರು ಕೂಡಿ ಈ ಪ್ರದೇಶವನ್ನು ಆಳುವುದರಿಂದ ರೆಸಿಡೆಂಟಲ್ ಅಧಿಕಾರವು ಜಾರಿಗೆ ಬಂದಿತ್ತು. ಆದರೆ ಆ ಓಡಿಹೋದ ಬಂಡುಕೋರರಲ್ಲಿ ಇಬ್ಬರು ತಮ್ಮ ಕುದುರೆಗಳನ್ನು ಮಾಣಿಕನಗರಕ್ಕೆ ತಂದಿದ್ದರು. ತಾತ್ಯ ಮಹಾರಾಜರಿಗೆ ಕುದುರೆಯ ಮೇಲೆ ಬಹಳ ಪ್ರೀತಿಯಿತ್ತು. ಅವರು ಹಣ ಕೊಟ್ಟು ಆ ಕುದುರೆಗಳನ್ನು ಕೊಂಡುಕೊಂಡು ತನ್ನ ಹತ್ತಿರ ಇಟ್ಟುಕೊಂಡರು. ಅವರಿಗೆ ಈ ಜಗಳದ ಪೂರ್ವೈತಿಹಾಸವೇನೂ ಗೊತ್ತಿರಲಿಲ್ಲ.
ಅವರು ಕುದುರೆಯನ್ನು ಖರೀದಿಸಿ ಅದನ್ನು ಹತ್ತಿ ಸವಾರಿ ಮಾಡಿದರು. ಇತ್ತ ಮಾಣಿಕನಗರದಲ್ಲಿ ಬಂಡುಕೋರರ ಎರಡು ಕುದುರೆಗಳನ್ನು ಎದುರು ಎರಡು ಕುದುರೆಗಳು ಬಂದ ವಿಷಯ ತಿಳಿದ ಹುಮನಾಬಾದಿನ ತಾಲೂಕುದಾರನು ಅದರ ವಿಚಾರಣೆಗಾಗಿ ಮಾಣಿಕನಗರಕ್ಕೆ ಪೊಲೀಸರನ್ನು ಕಳುಹಿಸಿದನು. ಪೊಲೀಸರು ಮಾಣಿಕನಗರಕ್ಕೆ ಬಂದು ಕಂಡ ಕಂಡವರಿಗೆ ತೊಂದರೆ ಕೊಡಹತ್ತಿದರು. ಈ ವಿಷಯ ತಿಳಿದ ತಾತ್ಯಾ ಸಾಹೇಬರು ಕುದುರೆ ಸಹಿತ ಅಲ್ಲಿಂದ ಪರಾರಿಯಾಗಿ ಬೇರೆ ಊರಿಗೆ ಹೋಗಿಬಿಟ್ಟರು. ಇತ್ತ ಪ್ರಭುವಿಗೆ ಯಾರು ಏನೂ ಕೂಡ ಅನ್ನದಿದ್ದರೂ ತಾಲೂಕುದಾರನಾದ ಹಾಜೀಬ ಸಾಹೇಬನಿಂದ ಮೇಲಿಂದ ಮೇಲೆ ಮಾಣಿಕನಗರದ ಮೇಲೆ ಕಿರುಕುಳ ನಡೆದೇ ಇತ್ತು. ಪ್ರಭುಗಳು ಆಗಾಗ ತನ್ನ ಜೋಳಿಗೆಯಿಂದ ಒಣಗಿದ ರೊಟ್ಟಿ ತಿನ್ನುತ್ತಿದ್ದರು. ಈಗ ಅದೂ ಕೂಡ ಬಿಟ್ಟು ಬಿಟ್ಟು ಒಂದೆರಡು ಹಣ್ಣು ತಿಂದು ಇರಹತ್ತಿದರು. ಪ್ರಭುಗಳು ಈ ವಿಷಯ ಕುರಿತು ಒಂದು ಚಕಾರವನ್ನು ಎತ್ತಲಿಲ್ಲ. ಅತ್ತ ಅದೇ ಸಮಯಕ್ಕೆ ಕರ್ನಲ್ ಮೆಡೋಸ್ ಟೇಲರನು ಮಾಣಿಕನಗರಕ್ಕೆ ಬಂದರು. ಅವರು ಮಾಣಿಕನಗರದ ಬಗ್ಗೆ ಹಾಗೂ ಪ್ರಭುಗಳ ಬಗ್ಗೆ ಕೂಲಂಕುಷ ತನಿಖೆ ಕೈಗೊಂಡು ಮಾಣಿಕನಗರದ ಪ್ರಭು ಮಹಾರಾಜರು ಒಬ್ಬ ಮಹಾನ್ ಅವತಾರಿ ಪುರುಷರಾಗಿರುವರು ಎಂದರಿತು ಅವರಿಗೆ ತೊಂದರೆ ಕೊಡುತ್ತಿರುವ ತಾಲೂಕುದಾರನಾದ ಹಾಜೀಬ ಸಾಹೇಬನನ್ನು ನೌಕರಿಯಿಂದ ಕಿತ್ತು ಹಾಕಿದರು. ನಂತರ ಮಾಣಿಕನಗರಕ್ಕೆ ಪೊಲೀಸರು ಕೊಡುವ ತೊಂದರೆ ನೀಡುವ ತೊಂದರೆ ತಪ್ಪಿತು. ಗೋಪಾಲ ಬುವಾನು ಮಾಣಿಕ ಪ್ರಭುಗಳ ಕುರಿತಾಗಿ ಸವಿವರವಾಗಿ ಹೇಳಲಾಗಿ ಮೆಡೋಸ್ ಟೇಲರನ್ನು ಪ್ರಭುವಿಗೆ ವಂದಿಸಿ ಮುಂದೆ ತನ್ನ ಪ್ರಯಾಣ ಬೆಳೆಸಿದನು. ನಂತರ ಮಾಣಿಕನಗರದ ಜನರು ನಿರ್ಭಯರಾದರು. ಅತ್ತ ತಾತ್ಯ ಮಹಾರಾಜರು ತಿರುಗಿ ಬಂದು ಮಾಣಿಕನಗರದಲ್ಲಿ ಇರಹತ್ತಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.